ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಪ್ರಯಾಣ ದರ ಏರಿಕೆಯನ್ನು ಹಿಂತೆಗೆದುಕೊಳ್ಳಿ.
ಹಿಂತೆಗೆದುಕೊಳ್ಳಿ, ಹಿಂತೆಗೆದುಕೊಳ್ಳಿ.
ಪ್ರಯಾಣ ದರ ಮಾಲಕರ ಜನವಿರೋಧಿ ಕ್ರಮ ಬದಲಾಗಲಿ.
ಬದಲಾಗಲಿ, ಬದಲಾಗಲಿ.
ಬಸ್ ಮಾಲಕರ ಜನವಿರೋಧಿ ಕ್ರಮ, ಜಿಲ್ಲಾ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡದ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಸ್ ಮಾಲೀಕರ ಜನವಿರೋಧಿ ಕ್ರಮ ಬದಲಾಗಲಿ.
ಬದಲಾಗಲಿ, ಬದಲಾಗಲಿ.
ಬಸ್ ಮಾಲೀಕರ ಜನವಿರೋಧಿ ಕ್ರಮ ಬದಲಾಗಲಿ.
ಧಿಕ್ಕಾರ, ಧಿಕ್ಕಾರ.
ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡದ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಸ್ ಬಸ್ ಬೆಲೆ ಏರಿಕೆಯನ್ನು ನಿಯಂತ್ರಣ ಮಾಡದ ಜಿಲ್ಲಾ ಆಡಳಿತಕ್ಕೆ ಧಿಕ್ಕಾರ.
ಜಿಂದಾಬಾದ್. ಏಕಾಏಕಾಗಿ ಬಸ್ ದರವನ್ನು ಏರಿಸಿದ್ದಾರೆ. ಈ ಬೆಲೆ ಏರಿಕೆಯನ್ನು ಸಹಿಸದ ಈ ಕಾಲಘಟ್ಟದಲ್ಲಿ ಬಸ್ ದರ ಏರಿಕೆಯನ್ನು ಮಾಡಿದ್ದಾರೆ ಬಸ್ ಮಾಲೀಕರು. ಅದಲ್ಲದೆ ಈ ಬಸ್ ಪ್ರಯಾಣ ದರ ಏರಿಕೆ ಮಾಡಿದಲ್ಲಿ ಒಂದು ಅಂಶವನ್ನು ಬಸ್ ನೌಕರಿಗೆ, ಡ್ರೈವರ್ ಕಂಡಕ್ಟರ್ನವರಿಗೆ ಅಲ್ಲಿ ರಾತ್ರಿ ಹಗಲು ದುಡಿತಾರೆ, ಅವರಿಗೆ ಒಂದು ಪೈಸಾ ಕಿಂಚಿತ್ತು ಮಜೂರಿ ಜಾಸ್ತಿ ಸಂಬಳ ಜಾಸ್ತಿ ಮಾಡದೆ, ಅವರಿಗೆ ಯಾವುದೇ ಸವಲತ್ತು ಇಲ್ಲದೆ 24 ಗಂಟೆ ಅವರನ್ನು ದುಡಿಸಿ ಮಾಲೀಕರು ಸರ್ಕಾರದ ಯಾವುದೇ ನಿಯಂತ್ರಣ ಇಲ್ಲದೆ ಬಸ್ ಮಾಲೀಕರು ಬಸ್ ದರವನ್ನು ಜಾಸ್ತಿ.
ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಅಧಿಕಾರ ಧೋರಣೆ ಮೂಲಕ ಬಸ್ ದರ ಏರಿಕೆ ಮಾಡಿದ ಮಾಲೀಕ ವರ್ಗಕ್ಕೆ ಧಿಕ್ಕಾರ. ಜನವಿರೋಧಿ ಕ್ರಮ ಕೈಗೊಳ್ಳುವ ಮಾಲೀಕ ವರ್ಗಕ್ಕೆ ಧಿಕ್ಕಾರ. ರದ್ದುಪಡಿಸಬೇಕು. ಜಿಲ್ಲಾಡಳಿತ ಬಸ್ ದರ ಏರಿಕೆಯನ್ನು ಕೂಡಲೇ ರದ್ದುಪಡಿಸಬೇಕು. ಜಿಲ್ಲಾಡಳಿತ ಬಸ್ ದರ ಏರಿಕೆಯನ್ನು ಕೂಡಲೇ ಹಿಂಪಡೆಯಬೇಕು. ಏಕಾಏಕಿ ಬಸ್ ದರ ಏರಿಕೆ ಮಾಡಿ ಜನರಿಗೆ ತೊಂದರೆ ಕೊಡುವ ಬಸ್ ಮಾಲೀಕರ ವರ್ತನೆಗೆ ಧಿಕ್ಕಾರ. ಸಿಪಿಐಎಂ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಇಂಕಿಲಾಬ್ ಜಿಂದಾಬಾದ್.
ಸಿಪಿಐ.